ನೀರು ಕಾಸ್ಯಾರನ ಅವ್ರು?
ಎಲ್ಲ ನೋಡಿಲ್ಲ, ಎಲ್ಲಿ ಮಾಡ್ಯಾರ ಗದ್ಲ.
ಒಲಿ ಹಚ್ಚಕ್ ಹೋಗ್ಯಾರ ಏನ?
ಓ ಬ್ಯಾಗ್ ಆನ್ಲ का नाही?
ಇಲ್ಲಿ ಅದಾರಲ್ಲ ಹಳ್ಳಿ ಮಂದಿ.
बॅग आला म्हणलं तुम्ही.
कसलं बॅग?
माझं बॅग आहे रात भर घासायला बांधून कपडे घालत होते.
काय काय ते घास की.
आणि आंघोळ काय?
ಇನ್ನ ಚಲೋ ಹೋಯ್ತದ.
आणि सगळे आंघोळ करते, तू एकटा तिकडे.
ಕಡ್ಡಿ ಎಸ್ ಕೊರ್ದಾರ ಬಾ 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 ಬಾ. ನೀರು ಹಾಕ್ಯಾರ ಇದ್ರೊಳಗೆ?
ಏನೋ ಇಲ್ಲ.
ನೀ ಯಾರಿಗೆ ಹೇಳಿದ್ರಿ ಬ್ಯಾಗ್ ತಗೊಂಡ್ ಬರ್ರಂತ? ಅವಾಗ ಆಗ
ಈಗ ನೀವು ಆ ಕಡೆ ಬರೋರಿಲ್ಲ, ನೀವು ಹೊಸ ಮನೆ ಕಡೆ, ಹೊಸ ಮನೆ ಕಡೆ ಬರೋರಿಲ್ಲ?
ಆಗ ರೆಡಿ ತಿರುಗುದಕ್ಕೆ ಆಸಕ್ತಿ ಬರ್ರಿ ಕಡೆ.
ಜಳಕಕ್ಕನೇ ಅಲ್ಲಿ ಬರ್ತೀರ ನಂದೆ.
ಹಾಂ, ಬರ್ತೀವಿ ರೀ, ಬರ್ತೀವಿ.
ಇಲ್ಲಿ ಚಲೋ ಅನ್ಸುತ್ತೆ, ಅಲ್ಲಿ ಚಲೋ ಅನ್ಸುತ್ತೆ ರೀ.
ಹಿಂದ್ ಕೇಳಾದ್ರಿ.
ಬಿದ್ದಿರಿ ಮತ್ತ ಸಿಂದವ್ ಬಿದ್ದಂಗ, ಚೋಟ್ ಬಿದ್ದಂಗ.
ಚೋಟ್ ಬಿದ್ದ ಆತಲ್ವ.
ಮಾಮ ಬ್ಯಾಗ್ ತಗೊಂಡ್ ಬರತ್ತೆ ಯಾರಿಗೆ ಹೇಳಿದ್ರಿ?
ಅವ್ರು ಎಲ್ಲಾರು ಈ ಕಡೆ ಬರಕ್ಕೆ ಬರ್ತೀನಿ ಅಂತ ನಿಂತಿದ್ರು. ಇಲ್ಲೇ ಒಲಿ ಹಚ್ಚಿ ನೀರು ಕಾಸಿ ಜಳಕ ಮಾಡಿ ತಯಾರಾಗಮ್ಮ ಅಂತಂದು.
ಇವ್ರ ಕಡೆ ಬಂದು ಫೋನ್ ಹಚ್ಚಿರ್ಬೇಕಂತ ಸರ್.
ಎದಕ್ಕೆ ರೀ?
ಸರ್ ಹಚ್ಚಿದ್ರಿ ನೇ ಫೋನ್.
ಏನಂದಳ್ರಿ?
ಬಟ್ಟೆ ಗಿಟ್ಟಿದ್ದು ಇದು ಜಳಕ ಮಾಡಿ ಆ ಕಡೆ ಬರ್ರಿ ಅಂತಂದು.
ಅಯ್ಯೋ ಇಲ್ಲು ಮೀನಾಕ್ಷಿ, ಇಲ್ಲು ಮೀನಾಕ್ಷಿ,
ಜಳಕ ಮಾಡಿ ಬರ್ರಿ ಅಂದಳ್ರಿ. ಇಲ್ಲಿ ನಿಮ್ಗೆ ಒಯ್ನಾಗತ್ತೆ ರೀ ನೀರು ಕಾಸಕ?
ನೀನು.
ನೀರು ಇಲ್ಲ ಏನು ಒಲಿ ಹತ್ತಿದ್ರೆ ನಿಮ್ಗೆ ನೀರು ಕಾಯ್ತಾವು.
ಆಯ್ತಾ ಕರೆಕ್ಟ್.
ಮೈ ತಕೊಂಡು ಆ ಕಡೆ ಬರ್ತೀರಾ ನೀವು? ನಾನು ಅಲ್ಲಿ ನಾಷ್ಟಾಕ್ ಒಯ್ತೀನಿ ರೀ.
ನೀರು ಬೇಕೇನ್ರಿ? ಬಿಸಿನೀರು ಬೇಕೇನ್ರಿ?
मग टकोळ ಬಿಡು ಇಲ್ಲೇ ಮೈಯವರು.
ಇವ್ರು ಇಲ್ಲೇ ತಕೊಳ್ಳಿ ಹೆಣ್ಮಕ್ಳಿಗೆ ಅಂದೆ ನಾ, ಅವ್ರು ಅಲ್ಲೇ ತಕೋತಾರೆ ಈಗ.
ನಾವು ಕಸ ಅದು ಒಲ್ಲಿನ ಹತ್ತಲಾಗೈತ್ರಿ ಅದು.
ಟಕೋಲ್ ಇಲ್ಲೇ ಫಕ್ತ ಗಾಡಿ ಹಾಕಿಟ್ಟಲ್ಲ ಜೂನಿ ಮನ.
ನಾ ಹಚ್ಕೊಡ್ತೀನಿ ನಿಂದ್ರಿ ನಿಮ್ಗೆ ಒಲಿ. ಅವ್ರು ಪಾಪ ಒಲಿ ಹಚ್ಚಕ್ಕೆ ಟ್ರೈ,
ಅವ್ನ ಒಂದ್ ಬ್ಯಾಗ್ ತಂದ್ಬಿಟ್ರೆ ಅವನು ಮಾಡ್ಬಿಡ್ತಿದ್ದೆ.
ಇಲ್ಲೇ ಅದಾವಲ್ಲ, ಮತ್ತೆ ಅವನು ಒಬ್ಬಂದಿಲ್ಲ.
ಒಲಿ ಹಚ್ಚಕ್ಕೆ ಟ್ರೈ ಮಾಡ್ಯಾರ. ನಿಂದು ಅಲ್ಲೇ ಐತೇನು ಬ್ಯಾಗ್? ಬರ್ತಾ ಬರಾಕತ್ ತಗೋ, ಶಂಬರ್ ಸರಿ ಅಡ್ಡಾಡ್ತಿದ್ದಿ ಸದ್ಯ.
ಇವ್ರು ಈ ಕಡೆ ಬಂದು ಫೋನ್ ಹಚ್ಚಿರ್ಬೇಕ್ರಿ.
ಪಾಪ ರೀ ನಮ್ಮ ಮೈದ್ನವ್ರು ಒಲಿ ಹಚ್ಚಕತ್ತಾರ, ಪ್ರಯತ್ನ ಮಾಡ್ಯಾರ ಪಾಪ. ಆ ಹಳಿ ತಗೋರಿ, ಅದು ತಗೋರಿ, ತಗೊಂಬಾರೋ ಮಾವದೇರಿ ವ್ಯವಸ್ಥೆ ಮಾಡು.
ಅಯ್ಯೋ ಆಗಲ್ಲ ನಮಗ.
ಅಯ್ಯೋ ಹಿಂಗಂದ್ರೆ ಹೆಂಗೆ ಎಣ್ಣೆ ಹೆಂಗೆ ಕೊಡ್ತಾರೆ ನಿನ್ಗೆ ಅವರು?
ಇಲ್ಲ ಮಾಮ.
ಮಾವದೇನ ಬಗ್ಗಿಸ್ತಾನ, ತಾ ಬಗ್ಗಂಗಿಲ್ಲ.
ಈಗ ಉಲ್ಟಾ ಬಂದೈತ್ ಕಾಲ, ಮಾವದೇರಿಗೆ ಬಗ್ಸೋದು. ಅಲ್ಲೋಡವ ಯವ್ವ.
ಈಗ ಶಿವ ಮಾಮ ಒಂದ ಹಿಂಗ ಎತ್ತಲ್ಲ ಎತ್ತ ನೋಡ ಅಮ್ಮ ತಾಯಿ.
ರಮೇಶ್ ಹೇಳ್ತಾನ, ಹಚ್ರಿ ಮಾವರ ನೀರು ಜಳಕ ಮಾಡಕ್.
ಮತ್ತ
ಏಯ್ ಪ್ರವಾಸ.
ಇಲ್ಲಿ ಬಿಡಪ್ಪ ನಿಂದ್ರವ್ವ, ನಮ್ದು ವರ್ಕ್ ನಡ್ದೈತಿ ಇಲ್ಲಿ.
ಏ
ನಮ್ಮ ಅಣ್ಣಾರಿ ಸದ್ಯಕ್ಕೆ ನಮ್ಮ ಮೈದ್ನವ್ರು ಒಲೆ ಹಚ್ಚಕತ್ತಾರ ನೋಡ್ರಿ.
ನೋಡ್ರಿ, ನಾಳೆಗೆ ಗೋವಾದಾಗ ಫೇಮಸ್ ಆಗ್ರಿ.
ಕಟ್ಟಿ ತಂದು ಕೊಡ್ತೀನಿ ನಿಮ್ಗೆ ಸದ್ಯ ರೀ. ಯಾರು ಚೀಲ ಕಡ್ದಿಟ್ಟಿನ್ರಿ ನಾ, ಎಲ್ಲಾರು ಬಂದ್ಮ್ಯಾಗ ಹಚ್ಚಕ್ಕೆ ಬರ್ತಂತ ಹೇಳ್ರಿ.
ಈಗ ನೋಡ್ರಿ, ನಾಳೆಗೆ ನೀವು ಎಲ್ಲರೂ ಗೋವಾದಾಗ ಫೇಮಸ್ ಆಗ್ರಿ. ಒಲಿ ಹಚ್ಚಕ ಮನುಷ್ಯಾಗ ಸಿಗಂಗಾದ್ರಿ. ಕಾಂಟ್ಯಾಕ್ಟ್.
ಏನ್ರ ಮ್ಯಾಗ ಇಟ್ಟು ಸಾಮಾನು ಕೈಗೆ ಸಿಗ್ಲಿಕ್ಕಂದ್ರ, ನಿಮ್ಮ ಮನೆ ಟೇಬಲ್ ಇರ್ಲಿಕ್ಕಂದ್ರ ತೆಗೆದು ಕೊಡಕ್ಕೆ ಇವ್ರು ಅದಾರ ನೋಡ್ರಿ. ಎಷ್ಟು ಪುಟ್ ಅದಿಯಪ್ಪ?
6 ಫುಟ್ ರೀ.
ಹ್ಞೂ, ಇನ್ನ ಎಷ್ಟು ಪುಟ್ ಬೀಳೈತಿ?
ಆಯ್ತು ರೀ, ಇಷ್ಟೇ ಲಾಸ್ಟ್ ಸಾಕು ಸಾಕು.
ಸಾಕು, ಇಷ್ಟ ಮಾಡಿ. ಅದು ಕರಡಿ ಬಸವಣ್ಣಗೆ ಹೆಂಗೆ ಅರಿ ಜಡ್ದಾರ ಹಂಗೆ ಜಡ್ದು ಬಿಡ್ತೀವಿ. ಇನ್ನ ಹೈಟ್ ಹೈಟಾಗ ಕೂತೆ ಅಂದ್ರೆ.
ನಿಮ್ಗೆ ಯಾಕೆ ಕಲಕ್ತವ್ರಿ ನೀವು ಅಂತೀರಿ ಹಂಗೆ?
ಬಾಯ್ ಬಾಯ್. ಮುಂಜಾನೆ ಮುಂಜಾನೆ ಮತ್ತೆ ತಗೊಂಡಿರ ಹಂಗೆ ವಿಡಿಯೋ ಚಾಲೂ ಮಾಡ್ತಾರೆ ನೋಡ್ರಿ, ಅವ್ರಿಗೆ ಏನು ಕೆಲಸ ಇಲ್ಲ.
ನೀ ತಕೊಂಡಿ, ನೀ ತಕೊಂಡಿ ಮಾರಿ.
ನನಗೆ ಹೇಳದ್ ನಾನು ನಾ ತಗೊಂಡಿರತ್ ಸುಡ್ರಿ ಪಾಡ್ಸಿಲ್ತಿ.
ಏನಪ್ಪ ಮಾಮ, ಅಣ್ಣ ತಮ್ಮದರ್ ಎಂಜಾಯ್ ಮಾಡಿರತ್ ಬಿಡು ರಾತ್ರಿ. ನೀ ಅರ್ಬಿ ತಗೋ.
ಯಾರು
ಹಾ,
ಹ್ಞೂ ಅನ್ಕೊಂಡು ಎಂಜಾಯ್ ಮಾಡ್ತೀವಿ. ನಿಮ್ಮ ನಿಮ್ಮ ಅಪ್ಪನ ರೊಕ್ಕ ತೊಗೊಂಡು ಎಂಜಾಯ್ ಮಾಡ್ತೀವಿ.
ನೀವು ಮಾಡ್ಬೇಕು.
ನಮ್ಮ ಅಪ್ಪನ ರೊಕ್ಕದ ಯಾಕೆ ತಗೋತೀರಿ? ನಿಮ್ಮ ಅಪ್ಪನ ರೊಕ್ಕ ತಗೊಂಡು ಮಾಡ್ರಿ, ನಾ ಬ್ಯಾಡ ಅಂದಿಲ್ಲ, ಎಂಜಾಯ್ ಮಾಡಿದ್ರಿ ಬಿಡಪ್ಪ ಅಂದೆ.
ಮತ್ತೆ ಮಾಡ್ತೀವಿ, ಯಾವಾಗಾರ ಇದು ಮಾಡ್ತೀವಿ.
ಮಾಡ್ರಪ್ಪ ಮಾಡ್ರಿ, ಚಲೋ ಆತು. ನೀವೆಲ್ಲರೂ ಎಂಜಾಯ್ ಮಾಡ್ರಿ, ನಮ್ಗೆ ಭಾಳ ಖುಷಿ ಆತು.
ಆರಾಮ್ ನಿದ್ದೆ ಆತು ಇವತ್ತು ಇಲ್ಲಿ ಬಂದಿಂದ.
ಅಲ್ಲಿ ನಿಮ್ಗೆ ವೈನಕ್ಕಿದ್ದಿಲ್ಲ ಅವ.
ನಾ ಮೊದಲೇ ಹೇಳಿದ್ನಿ, ಎಲ್ಲ ಹೆಣ್ಮಕ್ಳು ಅದ್ರಾಗ ದೇವರು ಇಟ್ಟು ಖಾಲಿ ರೂಮ್ ಇಲ್ಲ.
ಇದು ಈಗ ಐತಿ, ಬಂದಿರಿ ಈಗ. ರೂಮ್ ಎಲ್ಲ ಬರೋಬರ ಐತಿ.
ಹ್ಞೂ
ಅವರೆಲ್ಲ ಬಾಜುಕ್ರನೇ ಮುಕ್ಕೊಂಡ್ರು, ಬಾಜು ರೂಮ್ದಾಗ.
ಆ ಕಡೆ ಬಾಜುಕ್ ನೀವು ಇದ್ರಲ್ಲ
ನೀನು ವೈನಕ್ಕಿದ್ ಇಲ್ಲಿ ಒಳ ಮುಕ್ಕೊಂಡ್ರಿ, ಹೊರ ಮುಕ್ಕೊಂಡ್ರಿ?
ಒಳಗೆ ಫ್ಯಾನ್ ನಾಲ್ಕು ಮಂದಿ ಒಳಗೆ.
ಒಳ ಮುಕ್ಕೊಂಡ್ರಿ. ಮಳೆ ಬಂದಿಲ್ಲ
ಇಲ್ಲ.
ಮಳೆ ಬಂದಿದ್ದು ಯಾರಿಗೆ ಗೊತ್ತಾಗ
ಮಳೆ ಬಂದಿದ್ದೆ
ಅಲ್ಲ, ಯಾರಿಗೂ ಗೊತ್ತಾಕಿಲ್ಲ.
ಎಲ್ಲಿ ಎಲ್ಲಿ ಬಂದೈತೆ ಮಳೆ?
ಒಮ್ಮೆ ಬೆಳಗ್ಗೆ ಎದ್ವಿ ಅಲ್ಲ, ಒಮ್ಮೆ ಬೆಳಗ್ಗೆ ಎದ್ವಿ,
ಅಂದ್ರೆ ಮಳೆ ಬರ್ಲಿಕ್ಕೆ ಇಲ್ಲಿ ಮುಕ್ಕೊಂಡ್ರೆ ಅಡ್ಡಿ ಇದ್ದಿದ್ದಿಲ್ರಿ.
ಏ ನೀ
ಇಲ್ಲ, 4:30 ಇದ್ದೀನಿ ನಾನು.
ಸುಸ್ತ
ನಿದ್ದೆ ಮಸ್ತ್ ಆಗೈತೆ.
ಅದು ನನ್ ಬ್ಯಾಗ್ ಕಳ್ಸಿ ನೀನು.
ನಿದ್ದೆ ನಿನ್ನ ಎಲ್ಲಾರ್ಗಿ ನಿದ್ದೆ ಮಸ್ತ್ ಆಗೈತ್ರಿ.
ಏ ನಮ್ಗೆ ನಿನ್ನೆ ಹುಳ ಕಡ್ದಿದ್ದು ಅದು.
4 ಗಂಟೆಗೆ ಎದ್ವಿ.
ಹಾಂ
ಫಸ್ಟ್ ನಿಮ್ಮ ಅಕ್ಕ ಊದ್ಬತ್ತಿ ಹಚ್ಚಿದ್ದು, ಅವಾಗ ಒಂದ್ ಸ್ವಲ್ಪ ಹುಳ ಕಡ್ದಿದ್ದು.
ಹಾಂ
ಹಿಂದಗಡೆ ಬತ್ತಿ ಆರಿಂದ ಹೊತ್ತು ಕಡೆ ಅವು ಹುಳ ಕಡ್ಯಾಕತ್ತಿಂದ ಎತ್ತರ ಏನು ಮುಗಿದು ಹೋತು.
ಹಾಂ
ಓಕೆ ಓಕೆ,
ನಾನು 4:30 ಎದ್ದೀನಿ, ಒಂದಕ್ಕೆ ಅವಾಗ ಎದ್ದ ನೋಡಿ ನಿಮ್ಮ ತಮ್ಮ. ಏನು ಮಾಡ್ಬೇಕಂತ ಆತನೇ ಅಡುಗೆ ಮಾಡ್ತ ಮಾಮ ಅಂದ, ಏನು ಮಾಡಿ ನೋಡು. ಹಾಂ
ಅಡುಗೆ ಮಾಡ್ತೀನಿ ಮಾಮ ಅಂತ ನಾ ಅಂದೆ.
ಹಾಂ.
ಅವ್ರಂದ್ರೆ ಬ್ಯಾಡಪ್ಪ ಈಗ ಕುಂದ್ರೆ ನಾ.
ए बहिणीचं घर बघून काय वाटलं हे सांग अभिप्राय.
ಏ ಇಲ್ಲೇ ಭಾರಿ घर आहे बाबा, एक नंबर घर. अजून काय
ಅಭಿಪ್ರಾಯ ವಿಚಾರಾಯ್ತು ಎಲ್ಲರಿಗೆ ಅಭಿಪ್ರಾಯ ತಿಳಿಸೋದು ಸದ್ಯಕ್ಕೆ ತಿಳ್ಕೊಳೋದು ಸರಿ.
ಅಭಿಪ್ರಾಯ? ಅಭಿಪ್ರಾಯ ಪರ್ಪು ಜರ ಹಿಂದಿಲಿ ಕ್ಯಾಮೆರಾ ಭಾಳ ಮತ್ತೆ ನೀವು ಬಂದು.
ಅಣ್ಣ ಮೈ ತಕೊಳಕ್ ಬ್ಯಾರಲ್ಲ ನೀರು ತಗೋಬೇಕ್ರಿ, ಆ ಜರ ಮೈ ತುರಿಸ್ತದ್ರಿ ಬೋರಿ ನೀರು.
ಯಾವುದು
ಹ್ಞೂ
ಎಲ್ಲಿ ಬರಲ್ಲ.
ಇಲ್ಲಿ ಬರಲ್ಲ ಅದಾವಲ್ರಿ ಅವು ನಳದ ನೀರು ಮಮ್ಮ ಅವು.
ಅವು? ಯಾವ ನೀರು ಇಲ್ಲಿ ನಾಳೆ ಬರ್ತಾನೆ
ಹ್ಞೂ ಈಗ ಇಲ್ಲಿ ಕುಡಿಯೋ ನೀರು ಬರ್ತಾವ.
ये चालू है ना,
ಹಾಂ
ಚಲೋ ಇಲ್ಲ.
ये चालू है ना कब?
ಚಾಲೂ ಐತಿ ಆತ. ರೋಜ್ ದಿನ ಬರಲ್ಲ ಮಮ್ಮ, 6 ದಿನಕ್ಕೆ 7 ದಿನಕ್ಕೆ ಬರ್ತಾವ. ಏನ್ರಿ ಶಿವಣ್ಣರ
ಇದು ಆಗ್ಯಾವಲ್ರಿ.
ಹಾಂ
ನಾಚಿ ನೀರು ಆತಾರ ಅವ್ರು, ಹೆಣ್ ಕೊಡಾಕ ಬಂದಂಗೆ ಮಾಡ್ತಾರ ಅವ್ರ. ಮನಿ ಹೆಂಗೆ ಕಟ್ಟ್ರಿ ನಿಮ್ಮ ಅಣ್ಣ?
ಚಲೋ ಆಗ್ಯಾರ.
ಕಟ್ಟಿಲ್ರಿ ಯಾರ, ಕಟ್ಟಿದ್ದನ್ನ ಸ್ವಲ್ಪ ರಿಪೇರಿ ಮಾಡ್ಕೊಂಡ್ರ. ಏನ್ ಅನ್ಸಿತ್ರಿ ಎಲ್ಲ ನೋಡಿ? ಅಯ್ಯ ನಮ್ಮ ಮೈದ್ನ ಭಾಳ ನಾಚ್ಕೋತಾರಿ ಪಾಪ, ಅವ್ರಿಗೆ ಡಿಸ್ಟರ್ಬ್ ಮಾಡೋದು ಬೇಡ, ಹೌದಿಲ್ರಿ? ಇವ್ರು ನಮ್ ಕೂಡ ದಕ್ತಾರ ನೋಡ್ರಿ.
ಹಾ ನೋಡ್ರಿ.
ಇವ್ರು ದಕ್ತಾರ್ರಿ ನಮ್ಗೆ. ಇವ್ರಿಗೆ ನಮ್ಗೆ ಸಾಲ ಹೊಳಿ ಭಾಳ ಕೊಡ್ತೈತಿ. ಏನಂತೀರಿ ಅಣ್ಣ?
ಹ್ಞೂ, ಏನಿಲ್ಲ ರೀ, ನೀರು ಗರಂ ಮಾಡ್ತೀರಿ.
ಏನಂತೀರಿ? ನಿಮ್ಮ ಅಣ್ಣಾರ ಮನೆ ಹೆಂಗೆ ಮಾಡ್ಕೊಂಡಾರ್ರಿ?
ಚಲೋ ಆಗೈತೆ ರೀ, ಮಸ್ತ್ ಐತೆ ಅದ್ರ.
ನಿಮ್ಮ ಕ್ಯಾಮ್ರಾ ಆನ್ ಇಲ್ರಿ ಈ ಸತಿ.
Double bedroom.
ನೋಡ್ರಿ ಪಾಪ ಈಗ ಇವ್ ನಮ್ಮ ಅಣ್ಣ ತಮ್ಮರು ಉಪಯೋಗ ಇಲ್ರಿ. ಹ್ಯಾಂಗೆ ಕೂತದ್ ನೋಡಿ ಇದ್ರಿ. ಅಲ್ಲಿ ಮನಿ ಹಳೇದ್ರ ಕೆಲಸ ಮಾಡತ್ತಾರ. ಏಯ್ ಹೇಳೋ, ಅದು ಎತ್ತಿಡು ಅಲ್ವಾ ಇದು? ನೋಡಮ್ಮ ಹೆಂಗೆ ಎತ್ತಿ ಎತ್ತಬೇಕಪ್ಪ.
ಏ ಆಗಲ್ಲ ಅವ್ರು ನನಗೆ, ಗರೀಬ್ರು ಅವರು, ಆಗಲ್ಲ.
ತಗೊಂಡಿಗೆ ತಗೋ. ಏಯ್ ವಜ್ಜಾಗತ್ ಬಾರೋ.
ಏ ಪೈಲ್ವಾನ್ ಅದಲ್ಲ ನೋಡಲ್ಲ ಈಗ.
ಏ
ಏ ಇಂಥವ್ 10 ಕೊಡ ಎತ್ತಾರಲ್ಲಿ ಮಲ್ಲು ಮಾಮ.
ನಿಮ್ಮ ತಮ್ಮ ಹೇಳಿಲ್ಲವ್ವ, ನಮ್ಮ ಕಡೆಯಿಂದ ಬಗ್ಗಸ್ತಾನ
ಬಾಡಿ ಬಿಲ್ಡರ್ ಅದಾರ ನೋಡ್ರಿ ಇಬ್ರು, ತಮ್ಮ ಮತ್ತು ಅಣ್ಣ.
ಹಾ ಇಲ್ಲ ಅಲ್ಲಿ ಮಲ್ಲು ಮಾಮ ಅಂತ 10 ಕೊಡ ಎತ್ತಾನ.
ನಾವು ನಮ್ಮ ಮೈದಂದೇರ್ ನಮಗೆ ಮೈದಂದೇರ್ ಅನ್ನಂಗ ಇಲ್ರಿ. ನಮ್ಮ ಮಾವ ಮಾವ ಅನ್ನಂಗಿಲ್ಲ. ನಮ್ಮ ತಂದಿಕಿನ ಹೆಚ್ಚು ನಮ್ಮ ಮಾವ.
ಏನಂದ್ರಿ ನೀವು? ನೀವು ಸುಮ್ಮನೆ ಎತ್ತೀರಿ ನೋಡಿ ಬೈಸ್ ಮಾಮ.
ನಮ್ಗೆ ಎರಡನೇ ತವ್ರ ಮನೆ ನಾಲ್ ತೊಡ ಬಿಟ್ರೆ ನೆರ್ಬೆಂಚಿನ ನೋಡ್ರಿ.
ಏ ಕರೆ ರೀ.
ಹೌದ್ರಿ.
ಮತ್ತು ಹೌದು, ಮಾವ ಮನೆ ಹಳೆ ಅನ್ನಂಗ ಇಲ್ರಿ ನಮ್ಮ ಮನೆ ಹಳೆದೇರು ಎಲ್ಲರೂ.
ಏ ಅದು ಏ ಅದರಿಂದ ಡೈಲಾಗ್ ಮಲ್ಲು ಮಾಮನ್ ಕತೆ ಬಾಡಿ ಕಡೆ ಯಾರು ಇಲ್ಲ ಬಾಡಿ ಬಿಲ್ಡರ್. ನಮ್ಮ ಮಲ್ಲು ಮಾಮನ್ ಕತೆ ಬಾಡಿ ಬಿಲ್ಡರ್ ಯಾರು ಇಲ್ರಿ ಅಂತ 10 ಕೊಡೆ ಎತ್ತಾರ ನೋಡ್ರಿ ಒಬ್ಬರಿ.
ಹೌದು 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 ಹೌದು.
ಹಾ ಬಿಲ್ಡರ್ ಪೈಲ್ವಾನ್.
ಹಾಂ,
ಎಲ್ಲರೂ ಅಣ್ಣ ತಮ್ಮರು ಇದ್ದಂಗೆ ಅದಾರ್ರಿ ನಮಗೆ.
ಎಲ್ಲ ಎತ್ತಾಡಿ ಮೊದಲು
ಅಕ್ಕ ತಂಗಿಯರು ಯಜಮಾನ್ರವ್ರು
ಹಾ ನೋಡ್ರಿ.
ಎಲ್ಲ ಕಲ್ಲು ಗಾಡಿ ಪಾಡಿ ರಗಡ ಎತ್ತಾಡಿ ಈಗ ಅವು ಬ್ಯಾನ್
ಎಲ್ಲಾನು ಒಟ್ಟ.
ಹಾ ಏ ಇಲ್ಲ
ಹೇಳಕತ್ತೇವ.
ಏ ಈ ರೊಕ್ಕ ಕೊಟ್ಟು ಜಿಮ್ಮಿಗೆ ಹೋತಿದಿ, ಅವ್ರು ನ್ಯಾಚುರಲ್ ಆಗಿ ಬಾಡಿ ದಣಸ್ತಾರ ಅವರು ರೈತರು.
ನೋಡ್ರಿ ನೋಡ್ರಿ ಎಷ್ಟು ನಿಮ್ ತಾರೀಫ್ ತಾರೀಫ್ ಸಾಕ, ಇನ್ನ ಏನ್ ಬೇಕು
18ನೇ ವಯಸ್ಸಿಗೆ ಎತ್ತಾಡಕತ್ತೀವ್ರ
ನೋಡ್ರಿ. ಇನ್ನ 10 ಕೊಡೆ ಎತ್ತಾರ್ರಿ ಅವರು.
ಹಾಂ,
ಈಗ ಆಗದ್ರಾಗ. ಈಗ ಅದ್ರ ಚೀಲಗಳು ಕ್ವಿಂಟಲ್ ಬಟ್ಟಿ ರಾಶಿ ಪಾಶಿ ಮಾಡಿವಿ ಅಂದ್ರೆ ರಿಬ್ಬರ್ನ್ಯಾಗ ತಂದು ಮನ್ಯಾಗ ಹೋಗಿತೀವಿ ನಾವು.
ಮತ್ತು ಈ ಗೋಧಿ ಜೋಳ ರಾಶಿ ಎಲ್ಲ ಎತ್ತಿರಿ. ಮತ್ತು ಹಿಂಗಾಗತ್ತನ ಬರೇ ಜಿಮ್ನ್ಯಾಗ ಹೋಗಿ ಎತ್ತದಲ್ಲ.
ನೋಡ್ರಿ ಅಲ್ಲಿ ನೋಡಿ ಜರ ಹೇಳ್ದಾರ. ಹಾ ಇಲ್ಲ ನಮ್ಗೆ
ಈಗ ಅದ್ರ ರಾಶಿ ಮಾಡ್ರಿ ಚೀಲ ನಾವೇ ಹೊರ್ತೀವಿ.
ಮತ್ತು
ಜಿಮ್ನಾಗ ಹೋಗಿ ನಮ್ಗೆ ರಾಶಿ ಎತ್ತದಿಲ್ಲಲ್ಲ, ಅದ್ರ ಸಲ ಆಗಲ್ಲ ನಮ್ಗೆ.
1.50 ಒಂದು
ಜಿಮ್ನಾಗ ಹೋಗಿ ನಮಗೆ ಡಂಬಲ್ ಎತ್ತಬೇಕು.
ಅಲ್ಲಿ ಉಸಿ ಚೀಲ ಸುಮ್ಮನ್ಯಾಗ.
ಏ ಇವರು ಜಿಮ್ನು ಮಾಡ್ತಾರ್ರಿ, ಹೊಲನು ಮಾಡ್ತಾರ್ರಿ ನಮ್ಮ ಮಹೇಶಣ್ಣರು. ಇದೈತ್ ನೋಡ್ರಿ ಇದು ಕೋತಿ.
ಕೋತಿನಾಕ್ ನೋಡ್ರಿ. ಏನ್ ಹೇಳಿದ್ರಿ ಈಗ?
ಏನಿಲ್ಲಪ್ಪ, ಬಿಟ್ರೆ ಸಿಗಲ್ಲ ಮತ್ತೆ ನಮಗಿದು ವಾತಾವರಣ, ಈ ಮಂದಿ ಸಿಚುಯೇಷನ್.
ಎಲ್ಲಿಗೆ ಹೊಂಟ್ರಿ?
ಆ
ಎಲ್ಲಿಗೆ ಹೊಂಟ್ರಿ?
ಇದು ಬೆಸ್ಟ್ ಐತ್ರಿ ಇಲ್ಲಿ.
ಕಾರ್ಯಕ್ರಮ
ಇದು ಸ್ವಲ್ಪ ಏರಿಯಾನು ದೊಡ್ಡದೈತಲ್ಲ,
ಇದು ಹೊಡ್ದೈತ್ರಿ, ಮತ್ತು ಸೇಫ್ಟಿನೂ ಐತು,
ಓ ಅಲ್ಲಿ ನೋಡ್ರಿ ನಿಮ್ಗೆ.
ಆದರೂ ಕಾರ್ಯಕ್ರಮ ಚಂದ ಆತ.
ಕುಂದ್ರಾಕ ನಿಂದ್ರಾಕ ಮಸ್ತ್ ಐತಿ.
ಮಸ್ತ್ ಐತ್ರಿ. ಈಗ ನಿಮ್ಗೆ ಅಲ್ಲಿಕಿನ ಇಲ್ಲೇ ಮನ್ಸು ಬರ್ತ್ರಿ
ಆದ್ರೂ
ಹಾಂ, ಇಲ್ಲೇ ಮಸ್ತ್ ಬರ್ತದೆ.
ಇವತ್ತ. ಏ ಸರು ಅಂದಳ ಅಲ್ಲ ಮಹೇಶಣ್ಣ ರೀ, ಒಂದು 15 ದಿವಸ ಮುಂಚೆಕಿನೇ ಈಗ ಬಂದವ್ರಿಗೆ ಅನುಕೂಲ ಆಗಲ್ಲ, ನೀನು ಹಳೆ ಮನೆಗೆ ಏನು ವ್ಯವಸ್ಥೆ ಮಾಡಬೇಡ, ನೀ ಎಲ್ಲ ಅಲ್ಲೇ ಮಾಡಕತ್ತೆ ಅಂದಿದ್ರು.
ಇಲ್ಲೇ ದೂರ
ಅಲ್ಲಾದ್ರೆ ಹಾಕಿದ್ರಿ ಎಲ್ಲ
ಈಗಿದ್ರ ಗ್ಯಾಸ್ ಅದ ಅಲ್ಲಿ ಒಯ್ದಲ್ಲಿ ಮಾಡ್ತಂದ್ರೆ ಬೇಡ, ಹಳೆ ಮನೆಗೆ ಹೋಗ್.
ಹಂಗೆ ಅನ್ಸುತ್ತೆ ರೀ.
ಇಲ್ಲೇ
ಸ್ವಲ್ಪ ಕುಂದ್ರಾಕ ಅನುಕೂಲ ಐತೆ.
ಅಲ್ಲಿ ಹಿಂಗೆ ಕಟ್ ಹಾಕದಂಗೆ ಆಗೈತ್ರಿ ಅವ್ರಿಗೆ, ಇದು ವಾತಾವರಣ ಅಲ್ಲಿ ಇಲ್ಲಲ್ಲ. ಈ ನನಗ ಈಗ ಅಲ್ಲಿಂದ ಇಲ್ಲಿ ಬರೋಣ ಒಂಥರ ಖುಷಿ ಆಯ್ತು.
ಇಲ್ಲಿ ನೀವು ಹೊರಗೆ ಅಲ್ಲಿ ಏನು ಮಾಡಂಗಿಲ್ಲ ರೀ, ಎಲ್ಲ ಇಲ್ಲೆಲ್ಲ ಇದು ಮಾಡ್ತಾರೆ.
ಏನಿಲ್ರಿ.
ನೀ ಇಂಥ ಕಾರ್ಯಕ್ರಮಕ್ಕೆ
ನೀರು ಕಾಸೋದು ಆಯ್ತು, ಇದು ಎಲ್ಲ ಗಿಡ ಪಡ ಹಚ್ಚಿದ
ನೇಚರ್ ರೀ.
ಇಂಥ ಮೆಳಗಿ ಮ್ಯಾಗ ಮಾಡಿದ್ ನೀ ಬೆಸ್ಟ್ ಮಾಡಿದಿ ಇಲ್ಲಿ. ಯಾಕಂದ್ರೆ ಜನ ಬಂದು ಈಗ ಭಾಳ ಮಳೆ ಒಂದು ಸಮಸ್ಯೆ, ಮಳೆ ಇರ್ಲಿಲ್ಲ ಅಂದ್ರೆ ಬೇಕಾದಷ್ಟು ಜನ ವಾಪಸ್.
ಮಳಿ ಇರ್ಲಿಕ್ಕೆ ಏನೋ ಸಮಸ್ಯೆ ಇಲ್ಲ ಮಾಮ ಇಲ್ಲಿ.
ಗುರು.
ಮಳಿ ಇತ್ತಂದ್ರ ಅಷ್ಟೇ.
ಹಾ, ಅಷ್ಟೇ ಇದು.
ಅನುಕೂಲ ಐತಿ.
ನಾನೇ ನಂಗೂ
ಮತ್ತ ಮಳೆ ಒಂದ್ 2 ದಿನ ವರ್ಷ ಕಾಯ್ಬೇಕು ಚಂದ ಅದಕ್ಕ.
ನಾನು ಎಷ್ಟೇಪ್ಪ ದೇವ್ರಿಗೆ ಎಷ್ಟು ದೇವ್ರಿಗೆ ಬೇಡ್ಕೊಂಡೀನ್ರಿ ನಾನು.
ಆದ್ರೂ ದೇವ್ರ
ರಾಯರು ನಮ್ಮನ್ನ ಕೈ ಬಿಡಲ್ರಿ.
ಅಲ್ಲ, ಎಲ್ಲ ಮಂದಿ ಎಲ್ಲರೂ ಬಂದು ಇರೋರು ಅದಾರ.
ನಿಜ. ಮತ್ತ
ಈಗೇನ್ ಅವತ್ತು ಬಂದು ಅವತ್ತು ಹೋಗೋರು ಯಾರು ಇಲ್ಲ. ಹೆಂಗಂತಂತಂದ್ಯಾ, ಇಲ್ಲ ಮ್ಯಾಗ ಹಿಡ್ದಾರಂತ ಇದು ಐತಂತಂದ್ರು.
ಇಲ್ಲ, ಆದ್ರೂ ವರ್ಕ್ ಹೋಯ್ತ್ರಿ ಮಳಿ.
ಅವರಪ್ಪ ಆಗೈತ್ರಿ.
ಆದ್ರೆ ಚಂದ ಆತು ಕಾರ್ಯಕ್ರಮ, ಅಡ್ಡಿ ಇಲ್ಲ.
ಸಕ ಸಕ.
ಹಾ, ಇವ್ರದ್ದು ಕ್ಯಾಂಡಿಡೇಟ್ ಬತ್ ನೋಡ್ರಿ. ಹೊಸು ಇಲ್ಲೇ ಅದಾವ ನೋಡ್ರಿ, 4 ಮಂದಿ ಅಣ್ಣ ತಮ್ಮವ್ರು.
ಹಾ, ಹೊಸ ನಾಯಿಗಳು.
ಇಲ್ಲಪ್ಪ ಇಲ್ಲಪ್ಪ, ನಾವ್ ಹಂಗಂತೀವಿ ಆ ಮಾಮ.
ನೀವು ಅತ್ತಂಗಿರ ಒಬ್ರಕಿನ ಒಬ್ರು ಚಲೋ ಅದ್ರಿ.
ಹೌದಪ್ಪ, ನಿಮ್ ಸಂಸಾರ ಉದ್ಧಾರ ಆಗೈತಿಲ್ಲ?
ಹಾ ಹಾ, ಉದ್ದಾರ ಐತಿ, ಏ ಆಗೈತಿ.
ಆಗೈತೆ ಇಲ್ಲ? ಅದು ಹೇಳ್ರಿ. ಹ್ಮ್,
ಎಸ್ ಎಸ್ ಅಂತ.
ಅಂಜಿಸ್ ಅಂಜಿಸ್ ಸಂಸಾರ ದರ ಆಗೈತಿ ಇಲ್ಲ.
ಹಾ,
ಇವ್ರಂತ್ರ ಭಾಳ ಅನ್ಸ್ತಾರ್ರಿ.
ಅನ್ಸ್ಬೇಕಲ್ರಿ ಮತ್ತೆ.
ಎಲ್ಲಿ ಅಂಜಿಕದ?
ಅಲ್ಲ, ನಮ್ ತಂಗಿ ನೋಡಕ್ ಬಂದಾಗ ಇಟ್ಟು ನಚ್ಕೊಂಡಿದ್ದಿಲ್ಲ ಅವರು.
ಇದು ಸತ್ಯಪ್ಪನ ಮನ್ಯಾಗ ಇದ್ರಿ? ಅಳಿ ಮನ್ಯಾಗ ಏನ್ ಬೇಕಾ?
ಸುಮ್ಮನೆ ನೋಡಿ ಒಂದಿಟ್ಟು ಬಂದ್ ಮಾಡೋದು ನೀರು ಹೋಗ್ತಾರೆ.
ರಾತ್ರಿ ಹೋಗಿ ಬಂದಿನಿ ಈಗ. ಈಗ ಹೋಗ್ತೀನಿ ನಾನು ಮತ್ತೆ.
ಮತ್ ನೀರ್ ಚೆಲ್ಲಿದಂದ್ರ ಇದಾತ.
ಮತ್ತೆ ನೀರು ಚೆಲ್ಲೋದು.
ಬೆಳಗ್ಗೆ, ಹ್ಞೂ, ರಾತ್ರಿ ಹೋಗಿ ಈ ಕಡೆ ಬಂದೆ.
ಇಲ್ಲಿ ನಿಮ್ಗೆ ಊರಾಗಿದ್ದಂಗ ಅನ್ಸುತ್ತ ಮಾಮ, ಇಲ್ಲಿ ಮೆಳಗಿ ಮ್ಯಾಗಿದ್ರ.
ಹಾ,
ವಿಡಿಯೋ ತರಕ.
ಅಲ್ಲಿ ಪ್ಲಾಟ್ನ್ಯಾಗ ಹೋದ್ರ
ಪ್ಲಾಟ್ನಾಗ ಹೋದನ್ನ ಆ ಕಡೆ ಈ ಕಡೆ ಇದು ಇಲ್ಲಿ ಆರಾಮ್.
ಏನ್ ಮಾಡಿದ್ರು ಬಾಕಲ್ ಒಳಗ ಅಲ್ಲ.
ಇಲ್ಲಿ ನಾ ಮೈ ಬಿ ತಕೊಂಡ್ ಬರ್ತಾನೆ.
ಹಾ, ಬಾಕ್ಲು.
ಅಂದ್ರು ಸ್ವಂತ ಮನೇನ ದೊಡ್ಡದು
ಹ್ಞೂ, ಆದ್ರೂ ಅಡ್ಡಿ
ಆಯ್ತು ಅಷ್ಟೇ.
ಬೆಸ್ಟ್ ಅಂದ.
ನಿಮ್ಮ ಶಕ್ತಿ ಏನಾದರೂ ನಿಮ್ಮ ಕೈಗುಣ ಮ್ಯಾಗ ಅದು.
ಇಲ್ಲ, ಈಗ ಎದ್ದಿ.
ಹಾ,
ಹಾ, ಜಳಕ ಮಾಡಿ.
ಮಾಡಿದ ಕೆಲ್ಸಕ್ಕೆ ಹೆಮ್ಮೆ ಫೀಲ್ ಮಾಡಾರ ಅಂದ್ರೆ ನಮ್ಮ ಮಲ್ಲಮ್ಮವ್ರು ನೋಡ್ರಿ. ಬಾಳೆ ಬದುಕು ಚಂದ ಮಾಡ್ಕೊಂಡು ಹೋಗೋರ್ ಅನ್ಕಂಡ್ರೆ ಭಾರಿ ಖುಷಿ.
ಹಾಳಾದ್ ಮಾಡಬಾರ್ದು, ಇದು ಮಾಡಬಾರ್ದು, ಸಿಂಪಲ್ ಮಾಡ್ಯಾರಿಲ್ಲ.
ಹಾ, ಯಾವಾದು ವೇಸ್ಟ್ ಮಾಡಿಲ್ಲ ಮಾಮ ನಾವು.
ಇಲ್ಲ ಇಲ್ಲ.
ಪಾಲ್ತು ಅಂದ್ರೆ ಹಿಂಗ ಯಾವುದು ರೊಕ್ಕ ಹಿಂಗ ಇದು ಹಾಳು ಮಾಡಿಲ್ಲ.
ಏನಿದೆ?
ಆದರೂ
ಯಾವ್ದು ಇಂಪಾರ್ಟೆಂಟ್ ಐತೆ ಅದೇ ಮಾಡ್ಕೊಂಡೆವು.
ಒಬ್ಬನೇ ಅಂದ್ ಕವರ್ ಮಾಡ್ಕೊಂಡು ಅದು ಎಲ್ಲ ವ್ಯವಸ್ಥೆ ಮಾಡಿದ್ದು, ಅದು ಫ್ರೀ ಎಲ್ಲದು ಮೈ ಬಿಟ್ಟು ಮಾಡೋದು ಬೆಸ್ಟ್.
ಹ್ಞೂ, ನಮ್ಗೆ ಪ್ಲ್ಯಾನಿಂಗೇ ಮಾಡೇ ಮಾಡೀವಿ ಮಮ್ಮ.
ಮತ್ತೆ
ಯಾಕಂದ್ರೆ ಇವು ನೀವು ಹೊಸಬ್ರು, ಈಗ ಆ ಕಡೆದಾರರೇ ಅವರು ಒಂದಕ್ಕೆ ಹಾಕಿದ್ದಿಲ್ಲ. ಇದು ಯಾರ ಮ್ಯಾಗೂ ಈಗ ಪ್ರೆಷರ್ ಹಾಕೋಕ್ಕೂ ಬರಲ್ಲ.
ಹಾಕಕ್ಕೂ ಬರಲ್ಲ.
ಇಲ್ಲಿ
ಹಂಗಾಗಿ
ನಮಗೆ ನಮ್ಮಲ್ಲಿಗತೆ ಎಲ್ಲ ಅಣ್ತಮ್ಮರು ಬಂದು ಒಟ್ಟುಗೂಡಿ ಮಾಡ್ತಾರ ಅನ್ನೋಂಗಿಲ್ಲ.
ಏ ಇಲ್ಲ ಇಲ್ಲ, ಈಗ ಅಂದ್ರೆ ಸಿಟಿ ಊರಾಗ ಹಂಗೆ ಮಾಡಲ್ಲ ಮಮ್ಮ.
ಹ್ಞೂ,
ಈಗ ಯಾರ್ದೇವ್ರು ಅವ್ರದವ್ರು ಮಾಡ್ಕೋತಾರ ಅಷ್ಟೇ.
ಒಳ್ಳೆ ಆರಾಮ.
ಏನ್ ಅದ್ ಅಡಿಗೆ ಅವ್ರ ಕಡೆ ಒಪ್ಸಿದ್ರಂತ ಅದ
ಅದು ಮೇನ್ ಇತ್ತಲ್ರಿ.
ಇಲ್ಲಿ ಎಲ್ಲ ತರದು ಬರೋದು ಹಾಕಿದಲ್ಲ ಎಲ್ಲ ಹೋಗೋದು ಹೋಗುದು ತರೋದು.
ಹಾಕಿದ್ದಿಲ್ರಿ, ಹಾಕಿದ್ದಿಲ್ಲ.
ನಮ್ಮಲ್ಲಿ ಏನು ಮಾಡ್ತಾರ, ಒಟ್ಟುಗೂಡಿ ಮಾಡ್ತೀವಿ.
ಈಗ ಎದ್ದಿ.
ಹಾ,
ಅವ್ರೊಂದು ಇವ್ರೊಂದು ಮಾಡ್ಕೊಂಡು ಅದು ಇದು ನಾವು ಅಷ್ಟೇ ನಿಂತು ಹೇಳಿದ್ರೆ ಸಾಕು, ಬಡ ಬಡ
ಎದ್ದು ಬಂದೆ.
ಎಲ್ಲ ಮಾಡ್ತಾರೆ.
ಮಾಡ್ತಾರ. ಇಲ್ಲಿ ಎಟ ಇದ್ರು ಒಬ್ಬನೇ ಇಲ್ಲ. ಈಗ ಅವ್ರ ಅಣ್ಣತಮ್ಮರು ಬಂದು ಒಟ್ಟುಗೂಡಿ ಎಲ್ಲರೂ ಮಾಡ್ತಾರೆ ಬಿಡು ಅನ್ನಂಗೂ ಇಲ್ಲ ಸಿಟಿ ಒಳಗೆ.
ಇಲ್ಲ ಇಲ್ಲ,
ಈಗ ನಾವು ಸಿಟಿ ಒಳಗೆ ಏನಾರು ಇದ್ರು
ಯಾಕ ಒಲಿ ಹಚ್ಚಿನ ಅಂದ್ರೆ ಇಲ್ಲಿ
ಹ್ಞೂ
ಬಂದ್ಬಿಡ್ತಾರೆ
ಹಳ್ಳ್ಯಾಗ ಮಂದಿ
ಜಳಕ ಆಗ್ಬಿಡ್ತೈತಿ.
ಮಂದಿ
ಹೋಗಿ ಮಾಡಿ ಬರ್ತೀವಿ.
ಮಹೇಶನರ್
ಗಣಪ ಒಂದ್ ಒಬ್ಬ ಒಂದ್ ಬ್ಯಾಗ್ ಹಿಡ್ಕೊಂಡ್ ಬರ್ತೀವಿ.
ಇಲ್ಲಿ ಯಾರೂ ಬರೋದಿಲ್ಲ ಅಲ್ಲಿ.
ಮಾಡೋದಿಲ್ಲ. ಆದರೂ ಅಗ್ದಿ ಚಂದ ಆತು.
ಹ್ಞೂ.
ಏನು ಈ ಜನನ ಕಡೆ ಬಂತನು 100 ಅಂದಿದ್ದು 150 ಜನ ಹೆಚ್ಚಾಯ್ತು.
150 ಮ್ಯಾಗ ಹೋಯ್ತು, 200 ಮ್ಯಾಗ ಹೋಯ್ತು.
ಮ್ಯಾ ಮಂದಿ ಭಾಳ ಆಗ್ಯಾರಿ, ಒಬ್ರು ಬಿಟ್ಟಿಲ್ರಿ ಅಣ್ಣ ಹೇಳ್ದವ್ರು.
ಹೇಳಿದ್ರಲ್ರಿ ಇನ್ನ.
ನಾವೇ ಅಂದ್ವಿ ಇಷ್ಟೆಲ್ಲ ಮಾಡ್ಕೊಂಡ್ ಮಂದಿನ ಬರೋಲ್ರಲ್ಲ ಅಂದ್ವಿ. ಹಿಂದಗಡೆ ಬರುದು ಬರುದು ಎಷ್ಟೊತ್ತು.
ಒಮ್ಮೆ ಬಂದ್ರು.
ಮಾಮ ಇಲ್ಲಿ ಫಸ್ಟ್ಗೆ ಬಂದು ಕುಂದ್ರಲ್ಲ, ಟೈಮಿಂಗ್
ಹೌದು,
ಇನ್ನ ಲಾಸ್ಟ್.
ಹೇಳಿರ್ತೀವಿ, ಆ ಟೈಮಿಗೆ ತಾಸು 2 ತಾಸ್ನ್ಯಾಗ ಬಂದು 2-3 ತಾಸ್ನ್ಯಾಗ ಕಣ್ಪಿಣಿ.
ಹಾಂ.
ಒಂದ್ರ ನಂತರ ಬರಕ್ ಹತ್ತಿದರು ಸಂಜೆ 5:30 ತನ ಕಂಟಿನ್ಯೂ ಬಂದರ.
5:30 ತನಕ ಮಂದಿ ಬಂದಾರ. ಅಂದ್ರೆ ನಮ್ಮಲ್ಲಿ ಹೆಂಗೆ ಇವತ್ತು ಕಾರ್ಯಕ್ರಮ ಬಿಟ್ಟಿಲ್ಲ ಬಿಟ್ಟಿಲ್ಲ, ಯಾರೂ ಬಿಟ್ಟಿಲ್ಲ.
ಯಾರಿಗೆ ಹೇಳಿದ್ರು ಬಿಟ್ಟಿಲ್ಲ ಇವ್ರು, ಪ್ರತಿಯೊಬ್ಬರು ಬಂದರು.
ಹೇಳ್ದವ್ರು ಎಲ್ಲರೂ ಬಂದಾರ್ರಿ.
ಎಲ್ಲರೂ ಬಂದರು.
ಮತ್ತು ಎಲ್ಲರೂ ಬಂದು ಹೋದ್ಮ್ಯಾಗ ಮಳೆ ಬಂತ್ರಿ, ಅನುಕೂಲ ಅಡ್ಚಣೆ ಆಗಲಿಲ್ಲ.
ಹಾಂ, ಸ್ವಲ್ಪ ಬಂತು.
ಹುಡ್ಗಟ್ಟಿ ಯಾವಾಗ ಮಾಡ್ತಾರ?
ಏನು
ಪೂಜೆನೂ ನಿವಾಂತ ಆಯ್ತು ಮಾಮ, ಪೂಜೆ ನಿವಂತಾಯ್ತು, ಮುತ್ತೈದೆಯವ್ರ ಊಟ ನಿವಂತಾಯ್ತು,
ಏ ಆರಾಮ ಆತ. ಅಗ್ದಿ ಖುಷಿಯಿಂದ ಮಾಡ್ಯಾರ ಎಲ್ಲರೂ.
ಖುಷಿಯಿಂದ ಆಯ್ತು.
ಇದನ್ ತಗೊಳ್ಳೋಣ ಪತ್ಲ ಹೋಗ.
ಏನ
ಯಾರು
ಇದನ್ನ ತಗೊಳ್ಳಿ ಯಾವ್ರ.
ತಿದ್ರಂತ ತಗೋ. ನಮ್ಮ ತಂಗಿ ಎಲ್ಲ ಅರ್ಬಿಗಳು ಜೋಡ್ಸೋಣ ಅಂತಾಳ್ರಿ. ಈಗೆಲ್ಲ ಊರ್ಲಿಂತ ಬಂದು ಈಗ ಅಕ್ಕಿಗೆ ಗೊತ್ತು, ನಮ್ಗೆ ಗೊತ್ತಿಲ್ಲ. ಗೆದ್ದೆಪ್ಪ ಗೆದ್ದೆಪ್ಪ ಅಂದೆ, ತಮ್ಮ ಗೆದ್ದ ಹೌದಿಲ್ರಿ?
ಮಾಡಿದ ಸ್ವತಂತ್ರ. ನೀನು ಬಸವಣ್ಣ ಏನಂದ, ಇಂಥ ಸಿಟಿ ಒಳಗೆ ಇದನ್ನ ಮಾಡಿದ್ದ ದೊಡ್ಡ ಕೆಲಸ ಅಂತ ತಂದ.
ಹಾಂ, ಮಾಮಾರಲ್ಲ, ಹಾಂ ಹೊಸ ಮಾಮಾರು.
ಇಬ್ಬರು ಕೂಡ ನೋಡಿದ್ವಿ, ಇಬ್ಬರು ಕೂಡ ಮತ್ತು ಅವನ ಜೋಡಿ ಯಾರು ಅದಾರ, ನಾನೇ ಅಲ್ಲ ಮಾತಾಡ್ಕೊಂಡು
ಹೌದು, ಇದೆಲ್ಲ ಹೊಸ ಮಂದಿ. ಹಾಂ
ಹೇಳ್ದ. ಇಷ್ಟು ಮಾಡ್ಬೇಕಾದ್ರ ಸಿಟಿ ಒಳಗೆ ಈಗ ಕಾಸ್ಟ್ಲಿ ಪ್ರತಿಯೊಂದು.
ಹಾಂ
ಬರೀ ಕೋಚಿತ ನಿನ್ನೆ ಬಾಟ್ಲಿ ಪ್ಲಾಸ್ಟಿಕ್ ಹಾಕಿ ಬಂದ 500 ರೂಪಾಯಿ ಪಗಾರ ಕೇಳ್ತಾರೆ.
ಹೌದು ಮಾಮ, ಈ ಮನೆ ಕಸ ಹೊಡೆದು ಪರ್ಶಿ ಒರ್ಸ್ಕೊಡಕ್ಕೆ 800.
ಹಾಂ ವಾ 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 ವಾ.
ಅದಕ್ಕೆ ನಾ 2-3 ಸರಿ ಮಾಡಿದ್ರು ಹಿಂದಗಡೆ ನಾನೇ ಮಾಡ್ಕೊಂಡೆ, ಅವರಿಗೆಲ್ಲ 500-600 ರೂಪಾಯಿ ಕೊಡ್ಬೇಕಂತೇಳಿ. ಹೌದು ಹೌದು ಹೌದ್ರಿ, ಒಂದು ದಿನದ ಪಗಾರ ನೋಡ್ರಿ, ಅದು ಕೆಲಸ ಭಾಳ ಇರಲಿ ಸಣ್ಣದಿರಲಿ ಮಾಡ್ಕೊಂಡು.
ಆದ್ರೆ ಯಾವುದು ಅಡುಗೆ ವ್ಯವಸ್ಥೆ ಅಸ್ತವ್ಯಸ್ತ ಇಲ್ಲ, ಯಾವುದೂ ಇಲ್ಲ.
ಇಲ್ಲ ಇಲ್ಲ, ಮತ್ತೆ ಉಳಿತು ಎಲ್ಲಾನೇ. ನೀವು ಎಲ್ಲ ಅಣ್ಣ ತಮ್ಮರು ಇನ್ನೂ ಉಣ್ತೀರ ಅಂತ ನಾವು ಜರ ಚಪಾತಿ ಹೆಚ್ಚಿಗೆ ಉಂಡ್ವಿ, ಅನ್ನನೇ ಉಣ್ಲಿಲ್ಲ. ನೀವ ಮತ್ತದು ನನಗೆ ಅರ್ಧಕ್ಕರ್ಧ ಇಟ್ಟಿರಿ.
ಏ ನಿಮ್ಮಂಗೆ ತಿನ್ನೋರಲ್ಲ
<laughs> ನೋಡು ಮಾವ ಏನಂತಾರ ನೋಡಲ್ಲಿ.
ಅವ. ನಮ್ಮಿದ್ರೆ 4 ಚಪಾತಿ ತಿನ್ನ ನಾವು ಅಣ್ಣ ತಮ್ಮರು ಬರೀ ಒಂದೊಂದು ಚಪಾತಿ ಎದ್ದು ಬಂದೀವಿ.
ಏ ಬಿಡಯ್ಯಪ್ಪ, ತಮ್ಮ ನಮ್ಮ ತಮ್ಮನ ಎದುರು ಬಿಟ್ರಿ ಏನು?
ಚಪಾತಿ ತಿನ್ನೋದ್ ಇದ್ರೇನು
ಹಾಂ, ಮುಂದೆ ಕೂತಿದ್ದೀವಲ್ಲ.
ಅಯ್ ಗಣು
ಹಾಂ,
ಯಾವಾಗ?
ಗಣ್ಯ, ನಾವು ಭಾಳ ಉಣ್ತೀವಂತ ನೋಡಲ್ಲ, ಅಕ್ಕ ತಂಗಿಯರು ಹೆಂಗೆ ಅನ್ಕೋತಾರ.
ನಮ್ಮದ್ ನಮ್ಮದು ಉಣಾರಲ್ಲ ನಾವು.
ನಾವು ಒಂದೊಂದು ಚಪಾತಿ ಮುಗಿದು ಹೋತು.
ನಿಮ್ ಕಡೆ ಬಂದು ಉಣ್ತೀವಿ ನಾವು.
ಹಾಂ,
ನಮ್ಮದ್ ನಾವು ಉಣಾರಿ. ನಾಲ್ಕಿರ್ಲೇ ಅದು ಉಣ್ತೀವಿ.
ನಿಮ್ಮದನದು? ಹಾಂ, ನಿಮ್ಮದು
ನೀವು ಇಲ್ಲ ಸರ್ ಎಲ್ಲ ಏನಂದ್ರ ಮರಾಠಿ ಬೋಲ್ತಮಿ ಲಾಜುನ್ ಲಾಜುನ್ ಖಾದೆ ಐತೆ.
ಅಲ್ಲ, ನಿಮ್ಮದು ಚಪಾತಿ ಅದೆಲ್ಲ ನಮ್ಮದು.
ಅಲ್ಲಿ ಆ ಕಡೆ ಹೋಗೋದ ಹತ್ತತ್ತೆ ಉಣ್ತೀರಿ ಅವಾಗ ಅಂತೀವಿ ನಾವು ಹಿಂಗೆ.
ಹಾಂ, ಯಾರು?
ನೀವು ಹತ್ತತ್ತ ಅದೇ ಮತ್ತೆ ನಾವು ನಮ್ಮ ಮನೆಗೆ, ನೀವು ನಿಮ್ಮ ಮನೆಗೆ.
ನಾವು ನಮ್ಮ ಮನೆಗೆ ಬಂದಿರಿ ಉಂಡ್ರಿ ಅಂತೀವಿ. ಹಾಂ
ಹಂಗೆ
ರೀಲ್ಸ್ ಮಾಡ್ಬಿಡಮ್ಮ ಒಂದು. ಅದೇ ಅದು.
ಕಾಂಪಿಟೇಷನ್.
ಹಾಂ.
ಕಾಂಪಿಟೇಷನ್.
ಸಂಜೆ ಮಾಡಿ ಮಾಡಮ್ರಿ ಇವತ್ತಿಲ್ಲಿ ರೀ. ಇವತ್ತು ಇಲ್ಲಿ ಮುಖ ಮಾಡಿದ್ರೆ ನಡೀತದ? ನಡೀತದಿಲ್ಲ? ಎಲ್ಲ ಇಲ್ಲೇ ಬರ ಮಸ್ತಿ.
ಓಪನಿಂಗ್ ಮಾಡಿಂದ ಮನೆ ಬಿಡಬಾರ್ದು. ಆಮೇಲೆ
ನೀನೊಂದಿನ ವಸ್ತಿ ಇದೀವಿ ಮಮ್ಮ.
ಮುಗೀತು. ಅವ್ರು ಬಂದು ಇದನ್ನ ಇಳಿತಾರ.
ಹಾಂ.
ಯಾಕಂದ್ರ ಬೆಡ್ರೂಮ್ನ ಆ ಬೆಡ್ರೂಮ್ ಆ ಫುಲ್ ಟೈಟ್.
ಬರೋಬರಿ ಅದ. ಇಲ್ಲ, ಇದು ಹವಾಸಿರು ಓಪನ್ ಐತ್ಲಾ, ಇಲ್ಲಿ ಮಜಾ ಅನ್ಸತ್ತ.
ಶಿವ ಅವ್ರು ಎಲ್ಲೇ ಹೋದ್ರು ನಾವ್ ಇಬ್ರು ಅಲ್ಲಿಗೆ ಹೋಗಂತ ಹೇಳ್ಬಿಟ್ಟಿದೀವಿ ನಾವು ಮೊದಲೇ. ನಾ ಊಟ
ಹಂಗಿಲ್ಲ ಮಾಮ, ಇವತ್ತೊಂದಿನ ಇಲ್ಲಿ ಎಲ್ಲಾರು ಹಾಡ ಗೀಡ ಡ್ಯಾನ್ಸ್ ಆಡಮ್ಮ, ಒಂದು ಫಂಕ್ಷನ್ ಮಾಡ್ಬೇಕಂದಿ ನಾನು. ಈ ಮನ್ಯಾಗ ಒಂದು ಮೆಮೊರಿ ಉಳ್ಕೊತೈತಿ ನಂದು, ಹೌದಿಲ್ರಿ? ಈ ಮನಿ ಬಿಟ್ಟು ಹೋಗತ್ನ್ಯಾಗ ಒಂದು ಖುಷಿದ ಮೆಮೊರಿ ಉಳಿತೈತ್ಲಾ, ಹೌದ್ರಿ ಅಣ್ಣ ರೀ? ಹಂಗ ಮಾಡಮ್ರ, ನಿಮ್ಗೂ ಇಲ್ಲೇ ಮನಸ್ಸು ಬರ್ತಾ.
ನಿಮ್ಮ ತಮ್ಮ ಇರ್ತಾನ, ನಿಮ್ಮ ಅಕ್ಕ ತಂಗಿ ಇರ್ತೀರಿ.
ಹ್ಮ್ ಹ್ಮ್
ಮಹೇಶ್ ಇರ್ತಾನ, ಶಿವ ನಾವು ರೈಟ್.
ಏ, ಚಾನ್ಸೇ ಇಲ್ಲ.
ಏ, ಇವತ್ತು ಚಾನ್ಸ್ ಮುಗೀತು.
ಇಲ್ಲ ಇಲ್ಲ, ಹಂಗಿಲ್ಲ.
ನೀವು ಏನು ಇದು ಮಾಡ್ತೀರಂದ್ರೆ ಇನ್ನೂ ಒಂದ್ ತಾಸು 2 ತಾಸು.
ಆಹಾ. ಬೇಕಾದ್ರೆ ಇವತ್ತೊಂದ್ ದಿನ ಟೆಪ್ನಿ ಚೇಂಜ್ ಮಾಡ್ರಿ.
ಏನ್ ಸ್ಟೆಪ್ನಿ ಬೇಡ, ಸಾಕು.
ಇವತ್ತು ನಮ್ದು ಹದ ಐತಿ, ಇವತ್ತು ಟೆಪ್ನಿ ಚೇಂಜ್ ಮಾಡ್ರಿ.
ಇಲ್ಲೇ ಸ್ಟೆಪ್ನಿ ರೇಟ್ ಇದು ಅಂತ ನಮ್ಮ ಕಡೆ.
ಓ ಯಪ್ಪ, ಬಿಡ ಯಪ್ಪ, ನೀನ್ ಹೇಳ್ತದ್ರ ಏಟ್ ಜನ ಪೆದ್ದದಳಪ್ಪ ಯಪ್ಪ. ಎಲ್ಲರೂ ಕರ್ದ್ ಕರ್ದ್ ಹೆಣ್ ಕೊಟ್ರಂಗ ನಾಚಿ ನೀರ್ ಆಗತ್ತೀರಿ. ನಮ್ಮ ತಮ್ಮ ಒಬ್ಬವ್ರ ನೋಡಿದ್ರ ನಾಚಿಕಿಲಾರ್ದವ ಅಂದ್ರ.
ಅವಾಗ ಹೆಣ್ಣ ತೆಗಿಬೇಕ, ಆಂಧ್ರಕ್ಕೆ ಹೋಗ್ಬೇಕು.
ಯಾರಿಗೆ?
ಯಾರು ಕೊಡಂಗಿಲ್ಲ ಇಲ್ಲಿ.
ಯಾಂದ್ರಕ್ಕೆ ಯಾಕೆ ಹೋಗ್ಬೇಕು?
ಆಂಧ್ರದಾಗ ಸಿಗ್ತಾವ ಆ ಕಡೆ.
ಯಾಕ ಇಲ್ಲಿ ಯಾಕೆ ಸಿಗಲ್ಲ?
ಇಲ್ಲಿ ಯಾರು ಕೊಡಂಗಿಲ್ಲ.
ಯಾಕಪ್ಪ? ನಿನ್ನಂತರ್ಯ ನಾವು ಅಲ್ಲ, ನಿನ್ನಂತ
ಹೈಟ್ ಬೆಳೆದು ಅಂಜುತ್ತಾರ.
ಅಲ್ಲ ಅಂದೆ ಮಾಮ.
ಹಾ?
ಹ್ಮ್. ಅಲ್ಲ, ನಾ ನಿನ್ನಂತರ್ಗೆ ಕೊಟ್ಟಿವಂತ, ಈಗ ನಮ್ಮ ತಮ್ಮನಂತರ್ಗೆ ಯಾಕೆ ಸಿಗಲ್ಲ?
ನಾವು ಹೆಂಗದೀವಿ?
ಅಯ್ಯೋ.
ಇಲ್ಲೇ ಹೋಯ್ತು ನಿನ್ನಂತರ ಕೊಟ್ರತ್ ನೋಡಿ.
ಏ ಗಣ್ಯ, ನೀವ್ ನಡ್ಬಾರ್ ಕುಂದ್ರು ಮಾಮ ಈ ಕಡೆ ಬರ್ತಾರ. ಏ ನೊಕೊರೆ, ಏ ಏ ಈ ಕಡೆ ಖಾಲಿ. ಮಾಮ ಈ ಕಡೆ ಬರ್ತಾರ, ನೀ ಈ ಕಡೆ ಹೋಗು.
ಚೌಕ ಬಸ್ ತಿಕಡೆ.
ಏ ನಾ ಇಬ್ರು ಮಾವದರ್ ನಡ್ಬಾರ್ ಕುಂದ್ರು. ಏ ಬರ.
ಹೇಗೆ ಹೌದಾ? कोणाचं आहे?
ಹಾ, ಐತೆ.
कोणाचं आहे?
ಏ.
आम्ही तर बसतोय काय?
ಬರ್ರೇನ.
ते बसायला लागले तिथे.
ಇಲ್ಲಿ ನೋಡ್ರಿ, ಸದ್ಯಕ್ಕೆ ಇವ್ರು ನಮ್ದು ಅಕ್ಕ ತಂಗ್ಯಾರ್ದು ಐತಿ. ನಿನ್ನೆ ಶಿವಣ್ಣರು ಇದ್ದಿದ್ದಿಲ್ಲ ನಿನ್ನೆ. ನಾವು ಅಯ್ಯೋ ನಾವು ಭಾರಿ ಮಾಡಿ ಆಡ್ರಿ, ನೀವು ನೋಡಿಲ್ಲ. ನೀವು ಯಾರ್ರಿ? ಹಾಂ, ಅಬ್ಬಾ ಬಾ ನೋಡ್ರಿಪ್ಪ ಯಪ್ಪ, ನಮ್ಮ 4 ಮಂದಿ ಹೆಣ್ಮಕ್ಳು ಅರ್ದಿದ್ದಕ್ಕ 4 ಮಂದಿ ಹಳೆದಾರ ಬಂದಾರ. ಅದಕ್ಕೆ ಅಂದ್ಯಾ, ನೀ ನಡ್ಬಾರ್ ಕುಂದ್ರು, ಈ ಕಡೆ ಇಬ್ರು ಮಾವದರು, ಈ ಕಡೆ ಇಬ್ರು ಮಾವದರು ಅಂದ್ಯಾ ಗಣ್ಯ. ಇವರು ಫಸ್ಟ್ ರೀ ಮಾಮ, ನಮ್ಮ ಮನೆಯವ್ರು ಸೆಕೆಂಡು, ಇವರು ಥರ್ಡ್ ಅಳೆಯ, ಇವ್ರು ನಾಲ್ಕನೇ ಅಳೆಯ. ಎಲ್ಲರ್ಕಿನ್ನ ಸಣ್ಣ ಅಳೆಯನೇ ದೊಡ್ಡ ಅಳೆಯ ಕಾಣಿಸ್ತಾರ.
ಇವ್ರು ಮೂರನೇ ಹಳೆ ರೀ. ಈಗ ಇವರೇ ಅಣ್ಣ, ಇವರೇ ತಮ್ಮ ಕಾಣಿಸ್ತಾರ್ರಿ. ಈಗ ಸ್ವಲ್ಪ ಬಾಡಿ ಮೇಂಟೈನ್ ಮಾಡ್ರಿ ಅಣ್ಣ. ಹಾಯ್ ಮಾಡ್ಬಿಡ್ರಿಪ್ಪ ಎಲ್ಲರೂ, ಪುಣ್ಯ ಬರುತ್ತಾ ಮಾಡ್ಬಿಡ್ರಿ. Thanks ರೀ, thanks thanks ರೀ. ಇಷ್ಟು ಸಪೋರ್ಟ್ ಮಾಡಾರು ಮೈದಿಂದ ಯಾರದಾರ ನೋಡ್ರಿ. ನಮ್ಗೆ ಅಣ್ತಂಬ್ರಿಲ್ಲ, ನಮ್ಗೆ ಕೊರೋಗನೇ ಇರಂಗಿಲ್ಲ. ಭಾಳ ಖುಷಿ ಆಯಿತು. ಎಲ್ಲರೂ ಬಂದರು ಒಗ್ಗೂಡಿ, ಎಲ್ಲರೂ ನಿಂತು ಬಂದರಿಗೆ ಹೋದರಿಗೆ ತಳಗಡೆ ನಿಂತ್ಕೊಂಡು ನೋಡಿ ಎಷ್ಟು ಖುಷಿ ಪಟ್ರು, ಭಾಳ ಹಿಗ್ಗು ಪಟ್ರು ಎಲ್ಲರನ್ನ. ನಮಗೂ ಇಷ್ಟ ಬೇಕಾಗೈತೆ ನೋಡ್ರಿ. ಇನ್ನೇನೈತ್ರಿ, ಅವ್ರದ್ದು ನಾವು ಕೊಡಲ್ಲ, ನಮ್ದು ಅವ್ರು ತೊಗೊಳಲ್ಲ. ಅವ್ರು ಬಂದಾಗ ಇಷ್ಟು ಖುಷಿ ಖುಷಿಯಿಂದ ನಮ್ಮ ಅಕ್ಕ ತಂಗಿಯರಿಗೆ ಕರ್ಕೊಂಬಂದು ಎಲ್ಲ ಫಂಕ್ಷನ್ ನೆರವೇರಿಸ್ಕೊಟ್ರು. ನನ್ನ ಗಂಡನೊಬ್ಬನಿಗೆ ಬಿಟ್ಟು, ನಮ್ಮ ತಮ್ಮನಿಗೆ ಒಬ್ಬನಿಗೆ ಬಿಟ್ಟು ಎಲ್ಲರಿಗೂ thanks. <laughs> ಹಿಂಗೆ ನಮ್ಗೆ ಸಪೋರ್ಟ್ ಮಾಡಿರಿ ಎಲ್ಲರೂ. ಕಿವಿಯನ್ನು ಹಾಕೊಳತ್ತೀನಿ ರೀ. ಕಿವಿ ಬಣಬಣಾಗ್ಯಾವು. ನೀನು ಆರ್ಟಿಫಿಷಿಯಲ್ ಅವನು ಹಾಕೊಂಡಿದ್ನಲ್ಲ, ಅವು ಭಾಳ ವಜ್ಜದವು. ಇವು ಆರ್ಟಿಫಿಷಿಯಲ, ಬಟ್ ಇವು ಸ್ವಲ್ಪ ಪರವಾಗಿಲ್ಲ ರೀ, ವೇಟ್ ಕಮ್ಮಿ ಅದಾವ. ಮತ್ತು ಇವತ್ತೊಂದಿನ ಹಂಗೆ ಬಣ ಬಣ ಕಿವಿ ಒಳಗೆ ಚಂದ ಅನ್ಸಲ್ಲ. ಇದ್ದಿದ್ದು ಯಾರು ಕೇಳಲ್ಲ, ಏನಿರಲ್ಲ ಅದೇ ಪಾಯಿಂಟ್ ಹಿಡಿತಾರ, ಹೌದಿಲ್ಲ?
ಹ್ಞೂ, ಅಲ್ಲಿ ನೋಡಿ. ಏ, ಅಲ್ಲಿ ಇದ್ರಾಗ ಅಲ್ಲೇ ಬಚ್ಚಲ್ದಾಗ ಹಾಕ್ಬಿಡು.
ಅಲ್ಲೇ ಹಾಕ್ರಿ, ಹಿಂದಗಡೆ ಹೋಗಿತ್ತದ. ಯವ್ವ, ಇದು ಏನು ಅರ್ಜೆಂಟ್ನಾಗ ಒಟ್ಟ ಇದನ್ನ ಆಗವಲ್ಲದು, ಕೈಗೆ ನಡಗ್ದಂಗೆ ಹಾಕತೈತ್ರಿ.
ಸಂಸಾರ.
ತಿರುಣ್ಕಿ ಅದಾವು. ನೀವು ನಿಧಾನ ಇದ್ದಾಗ ಎಷ್ಟು ಆರಾಮ್ಶ ಅನಿಸ್ತಿರ್ತೈತಿ, ಗಡಬಡ ಇದ್ದಾಗ ಏನ್ರ ಹಾಕೊಂಡು ಕೂತೀವಲ್ಲ, ಯಾಕೇನು ಒಟ್ಟ ಲಗುಟ್ ಆಗಂಗೇ ಇಲ್ಲ ಅದು.
ಹ್ಞೂ ಹ್ಞೂ
ಚಂದ ಅನಿಸ್ತಾವ ಇವು. ಇವು ಎಷ್ಟು ಮಂದಿ ಕೇಳ್ಯಾರ ಮೊನ್ನೆ ಅರ್ಶಿನ ಕುಂಕುಮ ಕಚ್ಚಕ್ ಹೋದಾಗ, ಬಂಗಾರವೇನ್ರಿ ಮಾಡ್ಸಿರೇನ್ರಿ, ಮನೆ ಓಪ್ನಿಂಗ್ ಐತೆ ಅಂತೇಳಿ.
ಹ್ಞೂ ಬಂಗಾರ ಬಂಗಾರ.
ಈಗ ಓಪ್ಲಿನ ಹೊಸವು ತೊಗೊಂತಿರ್ತಾರಲ್ಲ.
ಹ್ಞೂ.
ಇವು ಬರೀ 100 ರೂಪಾಯಿ ರೀ ಇವು ಕಿವ್ಯಾನ. 100 ರೂಪಾಯಿಗೆ ಬೆಲೆ ಇಲ್ಲ. ಈ ಕಿವ್ಯಾನಕ್ಕೆ ಅಷ್ಟು ಮಂದಿಗೆ ಪ್ರೀತಿಯಿಂದ ಕೇಳ್ಯಾರ ನೋಡ್ರಿ, ಮಾಡ್ಸಿರೇನ ಅಂತೇಳಿ.
ಚಾ ಸಾಣಿಗೆ ಒಂದು ತೊಗೊಂಬಿಡ್ಲೇನು?
ತೊಗೊಂಡಿನಿ.
ಕಸ್ಬರ್ಗಿಂದ ಎಲ್ಲಿ ತೊಗೊಂಡು?
ಅಲ್ಲೈತಿ ಕಸ್ಬರ್ಗಿ ಮರ ತೊಗೊಳ ಸುಪ್ಲಿ.